ಕಲಿದೇವ ಕನ್ವೆನ್ಷನ್ ಹಾಲ್ ಇದರ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಕಾರಣ ಯಾಕಪ್ಪ ಅಂತಂದ್ರೆ, ಮಡಿವಾಳ ಸಮಾಜದವರು ನಿಮ್ಮದೇ ಆದಂಥ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ಕೊಂಡು ಅದರ ಉದ್ಘಾಟನೆ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದಲ್ಲಿ ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಮೂರು ಮಂತ್ರಗಳನ್ನು ಹೇಳ್ಕೊಂಡಿದ್ದಾರೆ. ಅದೇನಪ್ಪ ಅಂತಂದ್ರೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಇವುಗಳ ಮೂಲಕ ನೀವು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತದೆ ನಿಮ್ಮನ್ನು ಮುಖ್ಯ ವಾಹಿನಿಗೆ ತರಲಿಕ್ಕೆ, ಅದ್ರ ಜೊತೆಗೆ ನಿಮ್ಮ ಪ್ರಯತ್ನನೂ ಕೂಡ ಇರಬೇಕಾಗ್ತದೆ. ನಿಮ್ಮ ಪ್ರಯತ್ನ ಇಲ್ಲದೆ ಹೋದರೆ ನೀವು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ. 12ನೇ ಶತಮಾನದಲ್ಲೇ ಮಡಿವಾಳ ಮಾಚಿದೇವರು ಬಸವಣ್ಣವ್ರ ಜೊತೆ ಸೇರ್ಕೊಂಡು ಆಗಲೇ ಶರಣರಾಗಿದ್ರು. 12ನೇ ಶತಮಾನ. ಈಗ ನಾವು 21ನೇ ಶತಮಾನದಲ್ಲಿದ್ದೀವಿ. ಸುಮಾರು 850 ವರ್ಷಗಳ ಹಿಂದೆ ನಿಮ್ಮ ಜನಾಂಗಕ್ಕೆ ಸೇರಿದಂಥ ಮಡಿವಾಳ ಮಾಚಿದೇವರು ಅವರು ಬಸವಣ್ಣವ್ರ ಜೊತೆ ಸೇರಿ ಸಮಾಜದ ಬದಲಾವಣೆಯನ್ನು ಬಯಸಲಿಕ್ಕೆ ಪ್ರಯತ್ನವನ್ನು ಮಾಡಿದರು.
ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ. ಕಾರಣ ಯಾಕಪ್ಪ ಅಂತಂದ್ರೆ, ಜಾತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವುದು. ಜಾತಿ ವ್ಯವಸ್ಥೆ ಮಾಡಿ ಒಂದೊಂದು ಜಾತಿಗೆ ಒಂದೊಂದು ಕಸುಬುಗಳನ್ನು ಮಾಡಲಿಕ್ಕೆ ಹೇಳ್ಕೊಟ್ಬಿಟ್ರು. ಆ ಕಸುಬು ಬಿಟ್ಟು ಬೇರೆ ಕೆಲಸ ಮಾಡಾಗಿಲ್ಲ. ನೀವು ಅದನ್ನೇ ಮಾಡಬೇಕು. ಮಡಿವಾಳಿಕೆನೇ ಮಾಡಬೇಕು. ಹಾಗಾಗಿ ಏನಾಯಿತು, ನಿಮ್ಮ ಮಕ್ಕಳು ವಿದ್ಯಾವಂತರಾಗಲಿಲ್ಲ, ಉದ್ಯೋಗ ಸಿಗಲಿಲ್ಲ, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆ ಬರಲಿಲ್ಲ. ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾರ್ಯಾರಿಗೆ ಸಬಲತೆ ಸಿಕ್ತು, ಅವಕಾಶಗಳು ಸಿಕ್ತು, ಅವರೆಲ್ಲ ಮೇಲಕ್ಕೆ ಬಂದರು. ಯಾರ ಅವಕಾಶಗಳು ಸಿಕ್ಕಲಿಲ್ಲ ಅವರೆಲ್ಲ ಹಿಂದುಳಿದ್ರು. ಹಾಗಾಗಿ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಯಿತು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಒಂದು ಮಾತು ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಜನವರಿ 26, 1950ನೇ ಇಸ್ವಿಗೆ ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆ ಸಂವಿಧಾನ ಜಾರಿಗೆ ಬಂದಾಗ ನಾವು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಇಂಥ ಅಸಮಾನತೆ ಇರ್ತಕ್ಕಂಥ ಸಮಾಜಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈಗ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳಾಗೋಯ್ತು. 75 ವರ್ಷ. ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಈ ಸಮಾಜದಲ್ಲಿ ಇರಬೇಕು. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಅದು ಇನ್ನೂ ಬಂದಿಲ್ಲ. ಸ್ವಾತಂತ್ರ್ಯ ಏನೋ ಸಿಕ್ಕಿದೆ, ಸಮಾನತೆ ಬಂದಿದೆಯಾ? ಭ್ರಾತೃತ್ವ ಬಂದಿದೆಯಾ? ನಾವೆಲ್ಲರೂ ಒಂದೇ, ನಾವೆಲ್ಲ ಮನುಷ್ಯರು, ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ನಮ್ಮಲ್ಲಿ ಅಸಮಾನತೆ ಇಲ್ಲ. ಆ ವ್ಯವಸ್ಥೆ ಇನ್ನೂ ಬಂದಿಲ್ವಲ್ಲ.
ಆ ವ್ಯವಸ್ಥೆ ಬರಬೇಕು. ಯಾಕೆಂದ್ರೆ ಬಸವಾದಿ ಶರಣರು, ನಿಮ್ಮ ಮಡಿವಾಳ ಮಾಚಯ್ಯನವರು ಜಾತಿ ವ್ಯವಸ್ಥೆ ಹೋಗ್ಬೇಕು, ಸಮಾನತೆ ಬರಬೇಕು, ಮನುಷ್ಯ ಸಮಾಜ ನಿರ್ಮಾಣ ಆಗಬೇಕು, ಮಾನವೀಯತೆ ಇರಬೇಕು. ಈಗ ಸಮಾಜದಲ್ಲಿ ಅಸ್ಪೃಶ್ಯತೆ ಇದೆ. ಅಸ್ಪೃಶ್ಯತೆ ಅಂತಂದ್ರೆ ನಮ್ಮನ್ನ ಸಮಾಜದಲ್ಲಿ ಸೇರಿಸ್ಕೊಳ್ಳದೆ ಇರ್ತಕ್ಕಂಥದ್ದು, ಈಗ ದೇವಾಲಯಗಳಿಗೆ ಬಿಡದೇ ಇರ್ತಕ್ಕಂಥದ್ದು, ಒಟ್ಟಿಗೆ ಕೂತ್ಕೊಂಡು ಮದುವೆ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು, ಒಟ್ಟಿಗೆ ಕೂತ್ಕೊಂಡು ಊಟ ಮಾಡದೇ ಇರ್ತಕ್ಕಂಥದ್ದು, ಇಂಥ ವೈರುಧ್ಯಗಳಿದ್ದಾವಲ್ಲ, ಇವೆಲ್ಲ ಹೋಗ್ಬೇಕಲ್ಲ. ಇದನ್ನ ಮಡಿವಾಳ ಮಾಚಯ್ಯನವರು 850 ವರ್ಷಗಳ ಹಿಂದೆನೆ ಇದರ ವಿರುದ್ಧ ಹೋರಾಟ ಮಾಡಿದ್ರು ಅಲ್ವಾ? ಅವ್ರನ್ನ ಯಾಕೆ ಪೂಜಿಸ್ತೀವಿ ಅಂತಂದ್ರೆ ಅವರು ಸಮ ಸಮಾಜವನ್ನು ಬಯಸಿದ್ರು, ಸಮಾನತೆಯ ಸಮಾಜವನ್ನು ಬಯಸಿದ್ರು. ಬಸವಣ್ಣವರನ್ನ ಇವತ್ತು ನಾನು ಯಾಕೆ ನಮ್ಮ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದೆ ಅಂತಂದ್ರೆ, ಇವೆಲ್ಲ ಜಾತಿಯವ್ರನ್ನೆಲ್ಲ ಸೇರಿಸ್ಕೊಂಡು ಅನುಭವ ಮಂಟಪ ಮಾಡಿದ್ರು. ಅನುಭವ ಮಂಟಪದಲ್ಲಿ ಎಲ್ಲರೂ ಹಿಂಗೆ ಸಮಾನವಾಗಿ ಕೂತ್ಕೋಬೇಕು. ಈಗ ಸುದರ್ಶನ್ ಗಾಣಿಗ ಜಾತಿಗೆ ಸೇರಿದವರು, ಇವರು ಸೋಮಶೇಖರ್ ಒಕ್ಕಲಿಗ ಸಮಾಜಕ್ಕೆ ಸೇರಿದವರು, ಶಿವಕುಮಾರ್ ಒಕ್ಕಲಿಗ ಸಮಾಜಕ್ಕೆ ಸೇರಿದವರು, ನಾನು ಕುರುಬರ ಜಾತಿಗೆ ಸೇರಿದವರು, ನೀವು ಮಡಿವಾಳ ಸಮಾಜಕ್ಕೆ ಸೇರಿದವರು, ರವಿಕುಮಾರ್ ಮಡಿವಾಳ ಸಮಾಜಕ್ಕೆ. ನಾವೆಲ್ಲ ಒಂದೇ ಸಾಲಿನಲ್ಲಿ ಕೂತಿದ್ದೀವಿ. ಅದಕ್ಕೆ ಬಸವಣ್ಣವರು ಆ ಕಾಲದಲ್ಲೇ ಎಲ್ಲರನ್ನೂ ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಕೂಡ ಚರ್ಚೆ ಮಾಡಿ ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳಿಗೆ ಪರಿಹಾರ ಏನು ಅಂತ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡು. ಇದಕ್ಕೆ ಪರಿಹಾರ ಏನು? ಇನ್ನು ಎಷ್ಟು ವರ್ಷ ಹಿಂಗೆ ಇರಬೇಕು? ನಿಮ್ಮಲ್ಲಿ ಇನ್ನೂ ಎಲ್ಲರೂ ವಿದ್ಯಾವಂತರಾಗಿಲ್ಲ, ಆಗಿದಾರ? ಕೆಲವೇ ಜನಗಳು ಮಾತ್ರ ವಿದ್ಯಾವಂತರಾಗಿರೋದು. ನೀವು ಎಲ್ಲ ಇಡೀ ರಾಜ್ಯದ, ದೇಶದ ಎಲ್ಲ ಹಳ್ಳಿಗಳಲ್ಲಿ ಇದ್ದೀರಿ. ಬಟ್ಟೆಗಳನ್ನು ಶುಭ್ರ ಮಾಡೋರು ನೀವೇ, ಸಮಾಜದ ಕೊಳೆ ತೆಗಿತಕ್ಕಂಥವ್ರು ನೀವೇ. ಆದ್ರೆ ಎಲ್ಲ ಕಡೆ ಇದ್ದೀರಿ, ಆದ್ರೆ ಹಿಂದುಳಿದಿದ್ದೀರಿ. ಈಗ ರವಿಕುಮಾರ್ ಹೇಳಿದ್ರು, ನಮ್ಮನ್ನ SC ಜಮಾತಿಗೆ ಸೇರಿಸಿ.
ಯಾಕೆ ಹೇಳಿದ್ರು ಹಂಗಂತ? ಪರಿಶಿಷ್ಟ ಜಾತಿ ಸೇರಿಸಿ ನೀವು ಅತ್ಯಂತ ಹಿಂದುಳಿದಿದ್ದೀರಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ. ಎಷ್ಟು ಜನ MLAಗಳಿದ್ದಾರಪ್ಪ ನಿಮ್ಮವರು? ಯಾರಾದ್ರು ಇದ್ದಾರಾ? ಎಷ್ಟು ಜನ IAS ಆಫೀಸರ್ಗಳಿದ್ದಾರೋ? ಕೆಲವೇ ಜನ ಇರಬೇಕು, ಒಬ್ರು ಇರಬೇಕು. IFS officer ಕೆಲವರು ಇರಬೇಕು. ಅದಕ್ಕೆ ಆ ರುದ್ರಪ್ಪ ಅಂತ ಹೇಳಿ ನಾವು ಇದ್ದಾಗ, ಎಲ್ಲೇ ಅವನು ರುದ್ರಪ್ಪ ಲೆಜಿಸ್ಲೇಚರ್ನಲ್ಲಿ ಇದ್ರು, ಸೆಕ್ರೆಟರಿ ಆಗಿದ್ರು. ಬಹಳ ಕಡಿಮೆ, ಬೆರಳೆಣಿಕೆಯಷ್ಟು ಮಾತ್ರ ಇರೋದು. ಎಲ್ಲರಿಗೂ ಯಾಕೆ ಶಿಕ್ಷಣ ಸಿಕ್ಕಿಲ್ಲ? ಕೆಲವೇ ಜನರಿಗೆ ಯಾಕೆ ಎಲ್ಲ ಶಿಕ್ಷಣ ವಿದ್ಯಾವಂತರಾಗಿದ್ದಾರೆ? ಯಾಕೆ ಅಂತಂದ್ರೆ ನೀವು ವಿದ್ಯಾವಂತರಾಗಬಾರದು ಅಂತಕ್ಕಂಥದ್ದು ಮನುಸ್ಮೃತಿ ಹೇಳ್ತಾ ಇತ್ತು. ಆ ಮನುಸ್ಮೃತಿನೇ ಜಾತಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿತು ಅಲ್ವಾ? ಅಂಬೇಡ್ಕರ್ ಮನುಸ್ಮೃತಿಯನ್ನು ಸುಟ್ಟಾಕ್ಬಿಡ್ತಾರೆ. ಯಾಕೆ ಅಂತಂದ್ರೆ ಮನುಸ್ಮೃತಿ ಇಂದ ಈ ಸಮಾಜ ಒಡೆದೋಗಿದೆ, ಜಾತಿ ವ್ಯವಸ್ಥೆ ನಿರ್ಮಾಣ ಆಗಿದೆ, ಮೇಲು ಕೀಳು ಅಂತಕ್ಕಂಥ ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಈ ಮನುಸ್ಮೃತಿನೇ ಬೇಡ ಅಂತೇಳಿ ಸುಟ್ಟಾಕ್ಬಿಡ್ತಾರೆ. ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದನ್ನ ನೀವು ಅರ್ಥ ಮಾಡ್ಕೋಬೇಕಿತ್ತು. ಒಂದು ವೇಳೆ ಬಾಬಾ ಸಾಹೇಬರು ಈ ಸಂವಿಧಾನ ಬರೀತಕ್ಕಂಥ ಅವಕಾಶ ಸಿಕ್ಕದೆ ಹೋಗಿದ್ರೆ ಇಂಥ ಸಂವಿಧಾನ ನಮಗೆ ಬರಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ನೋಡಿ, ಇನ್ನ ಇಷ್ಟು ವರ್ಷ ಆದ್ರೂ ಕೂಡ ನೀವು ನಮ್ಗೊಂದು ಹಾಸ್ಟೆಲ್ ಕೊಡಿ, ನಮ್ಗೊಂದು ಜಾಗ ಕೊಡಿ, ನಮ್ಗೊಂದು ಸಮುದಾಯ ಭವನ ಮಾಡ್ಕೋಬೇಕು ಅಂತ ಯಾಕಪ್ಪ ಇನ್ನೂ ಹೇಳ್ಬೇಕು? ಏನೇ ನಂಜಪ್ಪ, ನಮ್ಗೊಂದು ಹಾಸ್ಟೆಲ್ ಕೊಡಿ, ನಮ್ಗೊಂದು ಸಮುದಾಯ ಭವನ ಕೊಡಿ, ನಮ್ಗೊಂದು ಜಾಗ ಕೊಡಿ ಅಂತ ಇನ್ನೂ ಹೇಳ್ತಾರೆ. ಮತ್ತೆ ಯಾರೂ ಕೂಡ ಹುಟ್ಟುತ್ತಾ ದಡ್ಡರಲ್ಲ, ಎಲ್ಲರೂ ಪ್ರತಿಭಾವಂತರೇ. ಈಗ ಇಂಥ ಜಾತಿಲಿ ಹುಟ್ಟಿದವರೆಲ್ಲ ಪ್ರತಿಭಾವಂತರಾಗ್ತಾರೆ ಅಂತ. ಈಗ ರವಿಕುಮಾರ್ ಡಾಕ್ಟರ್ ಆಗಿದ್ದಾರೆ. ಅವರು ಡಾಕ್ಟರ್ಗಳಲ್ಲಿ ಯಾರಿಗೆ ಎಂತ ಕಡಿಮೆ ಇದ್ದಾರೆ? ಹಾಗೆ ಅಂತೇನಿಲ್ಲ, ನಿನ್ ಡಾಕ್ಟ್ರು ಆಗ್ಬೋದು, ನೀವು ಡಾಕ್ಟರ್ ಆಗ್ಬೋದು, ಸೋಮಶೇಖರ್ಗೆ ಡಾಕ್ಟರ್ ಆಗ್ಬೋದು, ಸುದರ್ಶನ್ಗೆ ಡಾಕ್ಟರ್ ಆಗ್ಬೋದು.
ಯಾಕೆ ಡಾಕ್ಟ್ರಿ ಸಿ ಯಾರು ಯಾರು ಕಡಿಮೆ ಇಲ್ಲ, ಆದ್ರೆ ಅವಕಾಶ ಸಿಕ್ಕಲಿಲ್ಲ. ಅವಕಾಶ ಸಿಕ್ಕಿದ್ರಿಂದ ನಾ ಚೀಫ್ ಮಿನಿಸ್ಟರ್ ಆದೆ. ಅವಕಾಶ ಸಿಕ್ಕದೆ ಹೋದ್ರೆ ಚೀಫ್ ಮಿನಿಸ್ಟರ್ ಆಯ್ತಿದ್ದೆ. ಈಗ ನಮ್ಮ ಮನೆಯಲ್ಲಿ 4 ಜನ, ನಾವು ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು, 6 ಜನ. 6 ಜನದಲ್ಲಿ 5 ಜನ ಓದ್ಲೇ ಇಲ್ಲ, ನಾವೊಬ್ಬ ಓದ್ದೆ. ನಾವೊಬ್ಬ ಓದದ್ರಿಂದ ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಲ್ವಾ? ಓದ್ದೆ ಹೋಗಿದ್ರೆ ಅದಕ್ಕೆ ಯಾವ ಕಾರಣಕ್ಕೂ ನಿಮ್ಮ ಮಕ್ಕಳನ್ನ ಅವಿದ್ಯಾವಂತರನ್ನಾಗಿ ಬಿಡಬೇಡಿ, ವಿದ್ಯೆ ಕಲಿಸದೇ ಇರಬೇಡಿ. ಅದಕ್ಕೆ ಹಾಸ್ಟೆಲ್ ಬೇಕೇ ಬೇಕಲ್ಲ. ಎಲ್ಲರ ಮಕ್ಕಳು ಕೂಡ ಖರ್ಚು ಮಾಡ್ಕೊಂಡು, ಸ್ವತಃ ಖರ್ಚು ಮಾಡ್ಕೊಂಡು ಓದ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ಹಾಸ್ಟೆಲ್ ಬೇಕೇ ಬೇಕು. ಅದು ಬೆಂಗಳೂರಂಥ ನಗರದಲ್ಲಿ, ಮೈಸೂರಂಥ ನಗರದಲ್ಲಿ, ಹುಬ್ಬಳ್ಳಿ ಧಾರವಾಡದಂಥ ನಗರದಲ್ಲಿ, ಮಂಗಳೂರಂಥ ಪ್ರದೇಶದಲ್ಲಿ, ಬೆಳಗಾಂ ಅಂತ ಪ್ರದೇಶದಲ್ಲಿ ಓದಬೇಕಾದ್ರೆ ಇದಿರ್ಬೇಕು, ದುಡ್ಡಿರ್ಬೇಕಾಗ್ತದೆ. ಅದಕ್ಕೆ ನಾನು ಒಂದು ಕಾರ್ಯಕ್ರಮ ರೂಪಿಸಿದೆ. ನಾವೆಲ್ಲ BSc ಓದುವಾಗ ರೂಮ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಓದ್ತಿದ್ದೆವು. ಎಂಥ ಪ್ರೋಗ್ರಾಮ್ ಮಾಡಿದ್ದೆವು ನಾವು? ವಿದ್ಯಾ ಸಿರಿ ಅಂತ ಒಂದು ಕಾರ್ಯಕ್ರಮ ಮಾಡಿದೆ. ಅದನ್ನು ಮಾಡಿ ಪ್ರತಿ ತಿಂಗಳು 1,500 ರೂಪಾಯಿ ಕೊಡಬೇಕು ವಿದ್ಯಾರ್ಥಿಗಳಿಗೆ ಅಂತ ಮಾಡಿದೆ. ಯಾವ ಜಾತಿಯವರಾಗಲಿ, ಹಿಂದುಳಿದ ಜಾತಿಯವರಾಗಲಿ, ಎಲ್ಲ ಹಿಂದುಳಿದ ಜಾತಿಯವರಿಗೆ 1,500 ರೂಪಾಯಿ ತಿಂಗಳಿಗೆ, ವರ್ಷಕ್ಕೆ 15,000 ರೂಪಾಯಿ ಕೊಡಂಗೆ ಮಾಡಿದೆ. ಈಗ 2,000 ರೂಪಾಯಿ ಮಾಡಿದೀವಲ್ಲ, ಈಗ ಎಷ್ಟು ಮಾಡಿದೀವಿ? ಅಷ್ಟೇ ಇದೆಯಾ? ಅದು 2,000 ಮಾಡೋಣ ಈಗ. ಈಗ ಅದನ್ನ 2,000 ಮಾಡೋಣ. 1,500 ರೂಪಾಯಿ ಸಾಲಲ್ಲ, 2,000 ರೂಪಾಯಿ ಮಾಡೋಣ. ಯಾಕಂದ್ರೆ ನಾವೆಲ್ಲ ರೂಮ್ ಮಾಡ್ಕೊಂಡು ಹೋಟ್ಲಲ್ಲಿ ಸಾಂಬಾರ್ ತಗೊಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾ ಇದ್ದವು. ಅದನ್ನ ಶ್ರೀಮಂತರ ಮಕ್ಕಳು ಮಾಡ್ತಾರ? ಅವರು ಮಾತ್ರ ಎಲ್ಲ ಅವಕಾಶಗಳು ಯಾಕೆ ಇರ್ಬೇಕು? ನಿಮ್ಗೆ ಯಾಕೆ ಇರೋದಿಲ್ಲ? ಅದಕ್ಕೆ ಶ್ರೀಮಂತರ ಮಕ್ಕಳು ಮಾತ್ರ ಬುದ್ಧಿವಂತರಾಗ್ತಾರೆ. ಅವಕಾಶ ಸಿಕ್ಕಿದ್ರೆ ಎಲ್ಲರೂ ಬುದ್ಧಿವಂತರಾಗ್ತಾರೆ ಅಲ್ವಾ? ಅದಕ್ಕೆ ನೀವು ಹಾಸ್ಟೆಲ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀರಲ್ಲ, ಸರ್ಕಾರದಿಂದ ನಂಜಪ್ಪ ಅನುದಾನವನ್ನ ಕೊಡ್ತೇವೆ.
ನಿಮ್ಮ ಸ್ವಾಮಿಗಳು ಮಾಡ್ಕೊಂಡಿದ್ದೀರಿ ಇಲ್ಲಿ, ಇಬ್ಬರು ಸ್ವಾಮೀಜಿಗಳಿದ್ದಾರೆ. ನಿಮ್ ಕೆಲಸ ಏನ್ ಗೊತ್ತಾ? ಒಂದು ವಿದ್ಯೆ ಕಲಿಸೋದು ಎಲ್ರಿಗೂ, ಎರಡನೇದು ವೈಚಾರಿಕತೆ ಕಲಿಸ್ತಕ್ಕಂಥದ್ದು, ಮೌಢ್ಯಗಳು ಮೂಢನಂಬಿಕೆಗಳನ್ನು ತೆಗೆದಾಕ್ತಕ್ಕಂಥದ್ದು. ಅದನ್ನ ಮಾಡಿ. ಯಾಕಂತಂದ್ರೆ ನಮಗೆಲ್ಲ ಹೇಳ್ಕೊಟ್ಬಿಟ್ಟಿದ್ದಾರೆ, ನೀ ಯಾಕಪ್ಪ ಹಿಂಗಿದೀಯಾ, ಬಟ್ಟೆ ಇಲ್ಲ, ಹೊಟ್ಟೆಗಿಲ್ಲ, ಮನೆ ಇಲ್ಲ ಅಂತಂದ್ರೆ ನಾನು ಹಣೆ ಬರ ಸ್ವಾಮಿ, ನಾ ಏನ್ ಮಾಡೋದು, ನಾವು ಹುಟ್ಟಿರೋದು ನಮ್ಮ ಹಿಂದಿನ ಜನ್ಮದಲ್ಲಿ ಏನ್ ಪಾಪದ ಕೆಲಸ ಮಾಡ್ಬಿಟ್ಟಿದೆ, ಅದಕ್ಕೋಸ್ಕರ ಈಗ ಹುಟ್ಬಿಟ್ಟಿದೀನಿ ನಾನು ಅಂತ. ಈ ಮೌಢ್ಯಗಳಿದಾವಲ್ಲ, ಹಿಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ, ಎಲ್ಲ ಇಲ್ಲೇ ಇರೋದು, ಎಲ್ಲ ಇಲ್ಲೇ. ಬಸವಣ್ಣ ಹೇಳಿದನ ಹಂಗಂತ? ಮಾಚಿದೇವ ಹೇಳಿದನ? ಮಾಚಿದೇವ ಹೇಳದ್ನ ಹಂಗಂತ? ಹೇಳಿಲ್ಲ ಅಲ್ಲ. ಮತ್ತೆ ಅದ್ನ್ಯಾಕೆ ನಂಬ್ಕೊಳಕ್ ಹೋದ್ರಿ? ಯಾರೋ ಹುಟ್ಟಾಕ್ಬಿಟ್ರು, ಅದನ್ನೇ ನಂಬ್ಕೊಂಡು ಬದುಕ್ಲಿ ಅಂತೇಳಿ ನೀವು ಬರೀ ಬಟ್ಟೆ ಒಕ್ಕಂಡೇ ಇರ್ಬೇಕು, ಒಗಿಕೊಂಡೇ ಇರ್ಬೇಕು. ನಿಮ್ಮ ಮಕ್ಕಳು ಡಾಕ್ಟರ್ಗಳಾಗಾಗಿಲ್ಲ, ಇಂಜಿನಿಯರ್ಗಳಾಗಿಲ್ಲ, ವಿಜ್ಞಾನಿಗಳಾಗಿಲ್ಲ, ಏನೂ ಆಗಾಗಿಲ್ಲ. ದಯಮಾಡಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನಪ್ಪ ಅಂತಂದ್ರೆ, ನಿಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದಕ್ಕೆ ನಾನು ಅನೇಕ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟದ್ದು. ಪ್ರತಿ ಮನೆಗೆ 2000 ರೂಪಾಯಿ ಕೊಟ್ಟದ್ದು ಅದಕ್ಕೋಸ್ಕರ. ಪ್ರತಿಯೊಬ್ಬ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಲಿ. 1,22,000, 1,22,00,000 ಮಹಿಳೆಯರಿಗೆ ತಿಂಗಳಿಗೆ 2,00,000 2,000 ರೂಪಾಯಿ ಕೊಡ್ತಾ ಇದ್ದಾರೆ. ನಿಮಗ್ ಬಂದಿಲ್ವೇನಮ್ಮ? ನೀನು ಶ್ರೀಮಂತರ ಇರ್ಬೇಕು ಹಾಗಾದ್ರೆ. ನೀನು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದೀಯಾ? ಅದಕ್ಕೆ ನಿಂಗೆ ಬಂದಿಲ್ಲ. ಏ ಕೈ ಎತ್ತರಮ್ಮ, ಯಾರ್ಯಾರು ಬಂದಿದೆ ಅಂತ. 2,000 ರೂಪಾಯಿ ಬರ್ತಾ ಇರೋದು ಯಾರು ನೋಡಿ. ಯಾರಿಗೆ ಬಂದಿಲ್ಲ ಕೂಡ್ಲೆ ತಹಸೀಲ್ದಾರನ್ನ ಬಂದು ಭೇಟಿ ಮಾಡಿ. ಯಾರಿಗೆ 2,000 ರೂಪಾಯಿ ಬರಲ್ಲ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ, ಅವ್ರಿಗೆ ಯಾರು ಬಂದಿಲ್ಲ, ಅವರೆಲ್ಲರೂ ಕೂಡ ನಾನು, ನೀವು ಯಾವ ತಾಲೂಕಿನಲ್ಲಿ ಇದ್ದೀರಿ ಆ ತಾಲೂಕಿನ ತಹಸೀಲ್ದಾರ್ಗೆ ಹೇಳ್ತೀನಿ, ಕೂಡಲೇ ನಿಮ್ಗೆ 2,000 ರೂಪಾಯಿ ಬರಂಗ್ ಮಾಡ್ತೀನಿ. ಇದ್ರ ಉದ್ದೇಶ ಅವ್ರ ಕಷ್ಟ ಸುಖ ಗೊತ್ತಾಗ ಬರ್ಬೇಕಲ್ಲ, ಪರ್ಚೇಸಿಂಗ್ ಪವರ್ ಇರ್ಬೇಕಲ್ಲ.
ಘಾಟ್ಗಳು 100ಕ್ಕೆ 90% ಎಲ್ಲರೂ ಬರ್ತಾರೆ. 20 ಧೋಬಿಘಾಟ್ ನಾನು ನೋಡಿದ್ದೇನೆ. ನಮ್ಮ ಜನಾಂಗದವರು ಎಲ್ಲರೂ ಫಲಾನುಭವಿಗಳು ಗ್ಯಾರಂಟಿ ಯೋಜನೆಯಲ್ಲಿ ಎಲ್ಲರೂ ಬರ್ತಾ ಇದೆ.
ಯಾರಿಗೆ ಇನ್ಕಮ್ ಟ್ಯಾಕ್ಸ್ ಬರೋರಿಗೆ ಕಟ್ ಕೊಡಲ್ಲ, ಯಾರು ಇನ್ಕಮ್ ಟ್ಯಾಕ್ಸ್ ಕೊಡಲ್ಲ ಅವರೆಲ್ಲ ಮಹಿಳೆಯರಿಗೂ ಕೂಡ 2,000. ಈಗ ನಿನಗೆ ಫ್ರೀಯಾಗಿ ಬಸ್ನಲ್ಲಿ ಓಡಾಡಕ್ ಮಾಡಿಲ್ವಾ? ನೀ ಕಾರ್ ಇಟ್ಕೊಂಡಿದ್ಯೇನಮ್ಮ? ಅದಕ್ಕೆ ಮತ್ತೆ ನೀ ಏನ್ ಮಾಡ, ಬಸ್ಗೆ ಹೋಗಲ್ಲ ಅವನು. ಆಗೊಂದು ಕೆಲಸ ಮಾಡು, ನೀನು ಇನ್ನೊಂದು ಕುಟುಂಬ ತಗೊಂಡು ಓದಿಸು. ನೋಡಿ, ಈಗ ನಿಮ್ಮಲ್ಲೂ ಕೂಡ ಕಾರ್ ಇಟ್ಕೊಳ್ಳೋರು ಇದಾರೆ. ಅದು ಅವ್ರು ಬಹಳ ಜನ ಕಾರ್ ಇಟ್ಕೊಂಡಿರೋರು, ಇನ್ಕಮ್ ಟ್ಯಾಕ್ಸ್ ಕೊಡೋರು ಬಹಳ ಕಡಿಮೆ ಜನ ಇದ್ದಾರೆ ಅಲ್ವಾ? ಅವ್ರು ಯಾರು ಅವ್ರಿಗೆಲ್ಲ ಕೊಡೋದು ನಾವು. ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಯಾರಿಗೆ ಶಕ್ತಿ ಇಲ್ಲ ಆರ್ಥಿಕವಾಗಿ, ಅಂತ್ಯವ್ರಿಗೆ 2,000 ರೂಪಾಯಿ ಕೊಡ್ತಾ ಇರೋದು ಬಡವರಿಗೆ. ಬಡವರಿಗೆ. ಸೊ ಅವರಿಗೆ ಅಕ್ಕಿನೂ ಕೊಡ್ತಾ ಇಲ್ಲ, ತಗೋತಾ ಇಲ್ಲ ನೀನು ಅಲ್ಲ. 5 kg ಅಕ್ಕಿ, 10 kg ಅಕ್ಕಿ, 10 kg ಅಕ್ಕಿ ಕೊಡ್ತಾ ಇದ್ದೀನಮ್ಮ ನಾನು. 10 kg, ಏ ಕೂತ್ಕೊಳ್ಳಿ, 10 kg ಅಕ್ಕಿ ಕೊಡ್ತಾ ಇದ್ದೀವಿ. ಅದು ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ, ಎಲ್ಲರೂ ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಲೇಬೇಕು. ಯಾರು ಹಸಿದು ಮಲಗಬಾರ್ದು. ಊಟ ಇಲ್ಲದೆ ಅಂತ ಇಲ್ಲ ಅಂತ ಅನ್ನಂಗಿಲ್ಲ. ಅದು ಸುಮಾರು 1 ಕೋಟಿ 4 ಕೋಟಿ ಜನರಿಗೆ ಅಕ್ಕಿ ಕೊಡ್ತಾ ಇದ್ದೀವಿ. 7 ಕೋಟಿ ಜನರಲ್ಲಿ ಸುಮಾರು 4.5 ಕೋಟಿ ಜನರಿಗೆ ಅಕ್ಕಿ ಕೊಡ್ತಾ ಇದ್ದೀವಿ. ಈಗ ವಿದ್ಯುತ್ ಶಕ್ತಿ ಕೊಡ್ತಾ ಇದೀವಿ. 1,60,00,000 ಕುಟುಂಬಗಳಿಗೆ ವಿದ್ಯುತ್ ಶಕ್ತಿ ಫ್ರೀ, 200 ಯೂನಿಟ್ ಅವರಿಗೆ. ನೀವೆಲ್ಲ 200 ಯೂನಿಟ್ಗಿಂತ ಜಾಸ್ತಿ ಬಳಸ್ತೀರಿ, ಅದರಿಂದ ನಿಮ್ಗಿಲ್ಲ. ಯಾರು 200 ಯೂನಿಟ್ ಒಳಗಡೆ ಕಡಿಮೆ ಮಾಡ್ತಾರೆ ಅವ್ರಿಗೆಲ್ಲ ಜಾಸ್ತಿ ಬಿಡಿ. ಮತ್ತೆ ನಿಮ್ಮ ಮಕ್ಕಳು ಓದಿಸ್ಬೇಕ ಬೇಡ, ದುಡ್ಡು ಉಳಿತಾಯ ಆಗುತ್ತೆ ಇಲ್ಲ? ದಯಮಾಡಿ ಅದಕ್ಕೆ ನಾನು ಹೇಳ್ತೀನಿ, ಏ ನಂಜಪ್ಪ, ಈ ಸ್ವಾಮೀಜಿಗಳು ಕೂಡ ಅದನ್ನೇ ಹೇಳ್ಬೇಕು, ನಿಮ್ಮ ಮಕ್ಕಳನ್ನೆಲ್ಲ ಒಳ್ಳೆ ವಿದ್ಯಾವಂತರನ್ನ ಮಾಡಿ ಅಂತ. ನಿಮ್ಮ ಕೆಲಸ ಧರ್ಮ ಹೇಳಿ, ಹೇಳ್ಬೇಡಿ ಅಂತ ಹೇಳಕ್ ಹೋಗಲ್ಲ, ಧರ್ಮ ಪ್ರಚಾರ ಮಾಡಿ ಅಂತ ಹೇಳಕ್ ಹೋಗಲ್ಲ. ಧರ್ಮ ಅಂದ್ರೆ ಏನು? ಧರ್ಮದ ಮೂಲ ಯಾವುದು? ದಯೇ ಧರ್ಮದ ಮೂಲವಯ್ಯ, ದಯೆಯೇ ಧರ್ಮದ ಮೂಲವಯ್ಯ. ಅದೇನೇ ಧರ್ಮ ಅಂತಂದ್ರೆ ಏನು ದೊಡ್ಡ ವ್ಯಾಖ್ಯಾನ ಮಾಡ್ಬೇಕಾದ ಅಗತ್ಯ ಇಲ್ಲ, ಗೊತ್ತಾಯ್ತಾ? ಮನುಷ್ಯತ್ವ ಇರ್ತಕ್ಕಂಥದ್ದೇ ಧರ್ಮ. ಮನುಷ್ಯತ್ವ ಅಸ್ಪೃಶ್ಯತೆ ತೊಡೆದಾಕ್ತಕ್ಕಂಥದ್ದೇ ಧರ್ಮ. ಬಡತನ ತೊಡೆದಾಕ್ತಕ್ಕಂಥದ್ದೇ ಧರ್ಮ. ನಾನು ನಿಮ್ ಈಗ Director of Health and Family Welfare director ಯಾರು ಗೊತ್ತಾ ನಿಮ್ಗೆ? ಏ ನಂಜಪ್ಪ, ನಿಮ್ ಮಡಿವಾಳ ಜಾತಿಯವರು ಕಣ್ರಯ್ಯ. Director of Health and Welfare ಇದನ್ ಮಾಡಿದೀವಲ್ಲ, ನಿರ್ದೇಶಕರು, ರಾಜ್ಯಕ್ಕೆ ನಿರ್ದೇಶಕರು ಎಲ್ಲೇ ಬಂದಿಲ್ವಲ್ಲ ಅಮ್ಮ? ನಿನಗೆ ಗೊತ್ತೇ ಇಲ್ಲ ನಿನಗೆ. ಏನ್ ಗೋಪಾಲ, ಈ ಗೋಪಾಲ್ನ ಇವ ಹಿಂದುಳಿದ ವರ್ಗಗಳ ಸದಸ್ಯನನ್ನಾಗಿ ಮಾಡಿದ್ದೆ. ರವಿ ವರ್ಮ ಕುಮಾರ್ಗೆ, ಅಲ್ಲ ರವಿ ಕುಮಾರ್ಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಮೆಂಬರ್ ಮಾಡಿದ್ದೆ. Triveni Director of Health and Family Welfare, ಈ ರಾಜ್ಯಕ್ಕೆ ನಂಬರ್ 1 ಅಧಿಕಾರಿ, ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ Triveni ಅಂತ. ಯಾಕೆ ಮಾಡಿದೆ? ನೀವು ಕೂಡ ಶಕ್ತಿ ಇದೆ, ಡೈರೆಕ್ಟರ್ ಆಗ್ಲಿಕ್ಕೆ ಶಕ್ತಿ ಇದೆ, ಪಬ್ಲಿಕ್ ಸರ್ವಿಸ್ ಮೆಂಬರ್ ಆಗ್ಲಿಕ್ಕೆ ಶಕ್ತಿ ಇದೆ, ಹಿಂದುಳಿದ ಆಯೋಗದ ಸದಸ್ಯರಾಗ್ಲಿಕ್ಕೆ ಶಕ್ತಿ ಇದೆ. ಸ್ವಲ್ಪ ದಿನಗಳಲ್ಲಿ ನಂಜಪ್ಪನು ಏನಾದ್ರು ಮಾಡ್ತೀವಿ. ನೀವು ಯಾಕೆಂದ್ರೆ ಮುಖ್ಯವಾಹಿನಿ ಬರಬೇಕಲ್ಲ. ಬರೀ ಏನು ಕೆಲವ್ರದೇ ಸೊತ್ತ, ನೀವು ಕೂಡ ವಾರಸುದಾರರು. 75 ವರ್ಷ ಆಯ್ತು ಸ್ವಾತಂತ್ರ್ಯ ನಮಗೆ ಸಂವಿಧಾನ ಬಂದು. ಸಂವಿಧಾನದಲ್ಲಿ ಏನ್ ಹೇಳಿದೆ? ಎಲ್ಲರೂ ಸಮಾನರು, ಸಮ ಸಮಾಜ ಆಗ್ಬೇಕು, ಎಲ್ರಿಗೂ ವಿದ್ಯೆ ಸಿಗ್ಬೇಕು, ಎಲ್ರಿಗೂ ಉದ್ಯೋಗ ಸಿಗ್ಬೇಕು, ಎಲ್ರೂ ಪಾಲ್ದಾರರಾಗಬೇಕು. ಸಂವಿಧಾನ ಜಾರಿ ಆಗ್ಬೇಕಲ್ಲಮ್ಮ. ಅದಕ್ಕೆ ಸಂವಿಧಾನನೇ ವಿರೋಧ ಮಾಡೋದು ಒಂದು ವರ್ಗ. ದಯಮಾಡಿ ಅಂಥವ್ರ ಜೊತೆಯಲ್ಲಿ ಯಾವತ್ತೂ ಹೋಗ್ಬೇಡಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆ ಯಾವ ಕಾರಣಕ್ಕೂ ಹೋಗ್ಬಾರ್ದು. ಸಂವಿಧಾನ ಯಾರು ಜಾರಿ ಮಾಡ್ತಾರೆ, ಯಾರು ಗೌರವಿಸ್ತಾರೆ ಅಂತ ಜನರ ಜೊತೆ ಹೋಗಿ.
ಇದನ್ನ ಮಾಡು. ಇದನ್ನ ಗೊತ್ತಾಯ್ತ ನಂಜಪ್ಪ, ನೀನು ರಾಜ್ಯಾಧ್ಯಕ್ಷ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರು ಸಂವಿಧಾನ ವಿರೋಧ ಮಾಡ್ತಾರೆ ಅವ್ರ ಜೊತೆಗೆ ಹೋಗ್ಬೋದು. ಅಲ್ಲದೆ ಹೋದ್ರೆ ಮಡಿವಾಳ ಮಾಚಿದೇವರಿಗೆ ಅನ್ಯಾಯ ಮಾಡಿದಾಗ. ಇದನ್ನ ನಿಮ್ಗೆ ಹೇಳಿ, ಈ ನಿಮ್ಮ ಹಾಸ್ಟೆಲ್ಗೆ ಏನು ಕಟ್ಟಬೇಕು ಅಂತ ಮಾಡಿದ್ದೀರಲ್ಲ, ಅದಕ್ಕೆ ಸರ್ಕಾರದಿಂದ ಅನುದಾನವನ್ನ ಕೊಡುತ್ತೇನೆ. ಹಾಸ್ಟೆಲ್ ಮಾಡಿ ನಿಮ್ಮ ಮಕ್ಕಳಿಗೆ ಪುಕ್ಕಟಿಯಾಗಿ ವಿದ್ಯಾಭ್ಯಾಸ ಕಲಿಸ್ಕೊಡಿ. ಈಗ ಬಹಳ ಎಷ್ಟು ಜನ ಇದ್ದಾರೆ? ಐದು ಜನ ಇದ್ದಾರೆ. ಅದು ಕನಿಷ್ಠ ಒಂದು 100 ಜನಕ್ಕಾರು ಕೂಡ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಮಾಡಬೇಕು. ಆ ಕೆಲಸ ಮಾಡಿ ಅಂತೇಳಿ ಅತ್ಯಂತ ಸಂತೋಷದಿಂದ. ಈಗ ಯಾಕೆಂದ್ರೆ ಈ ತರ ಒಂದು ಸಮುದಾಯ ಭವನ ಇದ್ರೆ ತಾನೇ ನೀವೆಲ್ಲ ಇಲ್ಲಿ ಬಂದು ಕೂತ್ಕೊಳ್ಳೋದು, ಚರ್ಚೆ ಮಾಡೋದು, ನಾವ್ ಯಾಕೆ ಹಿಂಗಿದ್ದೀವಿ, ನಾವ್ ಯಾಕೆ ಹಿಂಗಾದೋ, ನಾವ್ ಏನ್ ಮಾಡ್ಬೇಕು ಮುಂದೆ, ನಾವು ಎಲ್ಲರ ಸಮ ಇರ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಚರ್ಚೆ ಮಾಡ್ಬೇಕಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ಕೊಳ್ಳಿ, ವಿದ್ಯಾವಂತರಾಗಿ, ಆಮೇಲೆ ಸಂಘಟನೆ ಮಾಡ್ಕೊಳ್ಳಿ, ಆಮೇಲೆ ಹೋರಾಟ ಮಾಡಿ. ಇವು ಮೂರು ಮಂತ್ರ ಹೇಳ್ಕೊಟ್ಟಿದ್ದಾರೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಸ್ವಾಮೀಜಿಗಳು ಕೂಡ ಇದನ್ನೇ ಹೇಳ್ಕೊಡಿ. ಇದು ಬಿಟ್ಟು ಬೇರೆ ಏನು ಹೇಳಕ್ ಹೋಗ್ಬೇಡಿ. ಧರ್ಮ ಗಿರ್ಮ ಅವೆಲ್ಲ, ಸಂಸ್ಕೃತ ಅವೆಲ್ಲ ಏನು ಹೇಳಕ್ ಹೋಗ್ಬೇಡಿ, ಅವೆಲ್ಲ ಗೊತ್ತಾಗಲ್ಲ. ಅದರಿಂದ ನಾವು ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀರಿ. ಇದರ ಸದುಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.